ಹಲವು ರಾಜ್ಯಗಳಲ್ಲಿ ಕ್ಲೀನ್ ಸ್ವೀಪ್ ಮಾಡುತ್ತಾ NDA ಅನ್ನೋದು ಪ್ರಶ್ನೆ. ಸಿಎನ್ಎನ್ ನ್ಯೂಸ್ ಏಟೀನ್ ಮಾಡಿರುವ ಮೆಗಾ ಸರ್ವೆಯಲ್ಲಿ ನಾನೂರು ಪ್ಲಸ್ ಸ್ಥಾನಗಳನ್ನ, ನಾನೂರು ಹನ್ನೊಂದು ನಾನೂರ ಹನ್ನೊಂದು ಸ್ಥಾನಗಳನ್ನ NDA ಪಡೆಯುತ್ತೆ ಅಂತ ಈ ಸರ್ವೆ ಹೇಳ್ತಾ ಇದೆ. ಹಾಗಾದ್ರೆ ಹಿಂದಿ ರಾಜ್ಯಗಳಲ್ಲಿ ಮತ್ತೊಂದು ಸಲ ಮೋದಿ ಮೋಡಿ ಮಾಡ್ತಾರಾ? ದಿಲ್ಲಿ ಪಂಜಾಬ್ನಲ್ಲಿ ಕೇಜ್ರಿವಾಲ್ ಆಟ ನಡೆಯೋದಿಲ್ವಾ? ಹಾಗಾದ್ರೆ ದೀದಿ ನಾಡಿನಲ್ಲಿ ಮೋದಿ ಮೇನಿಯಾದ ಭವಿಷ್ಯ ಏನು? ಮೋದಿ ಹ್ಯಾಟ್ರಿಕ್ ಗೆಲುವು ಪಕ್ಕಾ ಅಂತ ಮತ್ತೊಂದು ಸಮೀಕ್ಷೆ ಹೇಳ್ತಾ ಇದೆ. ಎಲೆಕ್ಷನ್ ಘೋಷಣೆ ಹೊಸ್ತಿಲಲ್ಲಿ ಮತ್ತೊಂದು ಮೆಗಾ ಸರ್ವೆ ಹೊರಬಿದ್ದಿದೆ. ಪ್ರಶಾಂತ್, ಹಿಂದಿ ಬೆಲ್ಟ್ ಇರೋ ರಾಜ್ಯಗಳಲ್ಲೂ ಕೂಡ ಈ ಬಾರಿ ಬಿಜೆಪಿ ಮತ್ತು NDA ಮ್ಯಾಜಿಕ್ ಮಾಡುತ್ತೆ ಅಂತ ಹೇಳ್ತಾ ಇದೆ. ಫಸ್ಟಿಗೆ ಗುಜರಾತ್ ನೋಡೋದಾದ್ರೆ ಮತ್ತೆ ಕ್ಲೀನ್ ಸ್ವೀಪ್ ಅಂತ ಹೇಳ್ತಿದ್ದಾರೆ.
It's almost ಅಂದರೆ ನೋಡಿ, ಗುಜರಾತ್ ಏನಾಗುತ್ತೆ, ಒಬ್ಬ ಗುಜರಾತಿ ಪ್ರಧಾನಮಂತ್ರಿ ಅಂತಕ್ಕಂಥದ್ದು ಕೂಡ ಒಂದಿರುತ್ತೆ. ವಿಧಾನಸಭಾ ಚುನಾವಣೆಯಲ್ಲಿ ಅಟ್ಲೀಸ್ಟ್ ಡಿವೈಡ್ ನೋಡ್ತೀವಿ.
ಹ್ಮ್ ಹ್ಮ್
ಲೋಕಸಭಾ ಚುನಾವಣೆಯಲ್ಲಿ ಬಿ ಜೆ ಪಿ ದೊಡ್ಡ ಮಟ್ಟದಲ್ಲಿ ಸ್ವೀಪ್ ಮಾಡ್ತಾ ಇರೋದನ್ನು ಹದಿನಾಲ್ಕರಲ್ಲೂ ನೋಡಿದ್ವಿ, ಹತ್ತೊಂಬತ್ತರಲ್ಲೂ ನೋಡಿದ್ವಿ.
ಹ್ಮ್
ನೀವು ಅದಕ್ಕೂ ಮುಂಚಿನ ಚುನಾವಣೆಗಳನ್ನು ಕೂಡ ತೆಗೆದು ನೋಡಿ, ಬಿ ಜೆ ಪಿ ಇಪ್ಪತ್ತ ಆರು ಸೀಟಲ್ಲಿ ಹೆಚ್ಚು ಕಡಿಮೆ ಇಪ್ಪತ್ತು ಇಪ್ಪತ್ತೊಂದು ಇದ್ದೇ ಇದೆ ಲೋಕಸಭಾ ಚುನಾವಣೆ.
ಹ್ಮ್ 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 ಹ್ಮ್
ಅಂದರೆ ಕರ್ನಾಟಕದಲ್ಲಿರುವಂತೆ ವಿಧಾನಸಭಾ ಚುನಾವಣೆಯ ಪ್ಯಾಟರ್ನ್ ಬೇರೆ, ಲೋಕಸಭಾ ಚುನಾವಣೆಯ ಪ್ಯಾಟರ್ನ್ ಬೇರೆ. ಆದರೆ ಅದು ಮೋದಿ ಪ್ರಧಾನಿ ಆದಮೇಲೆ ಜಾಸ್ತಿ ಆಗಿದೆ, ಸಹಜ.
ಹ್ಮ್
ತಮ್ಮವರೊಬ್ಬರು ದಿಲ್ಲಿಯಲ್ಲಿ ಕುಳಿತಿದ್ದಾರೆ, ಕುಳಿತುಕೊಳ್ತಾರೆ, ಅವ್ರದ್ದು ಮುಂದುವರಿಯುತ್ತೆ ಸಾಮ್ರಾಜ್ಯ ಅಂತಕ್ಕಂಥದ್ದು ಕಾರಣದಿಂದ ಕೂಡ ಗುಜರಾತ್ನಲ್ಲಿ ಸ್ವೀಪ್ ಮಾಡುತ್ತೆ ಅಂತಕ್ಕಂಥದ್ದನ್ನು ಹೇಳಲಾಗ್ತಾ ಇದೆ. ಒಂದೆರಡು ಸೀಟ್ಗಳನ್ನು ನೀವು ಯಾವಾಗಲೂ ಅಂದರೆ ಈಗ ಸರ್ವೆಗಳು ಹೇಳಿದರೂ ಕೂಡ ಒಂದು ಎರಡು ಸೀಟ್ನಲ್ಲಿ ಅದು ಇದ್ದೇ ಇರುತ್ತೆ.
ಹಂಗೂ ಆಗ್ಬೋದು, ಹಿಂಗೂ ಆಗ್ಬೋದು.
ಬಟ್ ರಾಜಸ್ಥಾನ್ ನೋಡಿ, ಕಳೆದ ಬಾರಿಯೇ ವಿಧಾನಸಭಾ ಚುನಾವಣೆಯಲ್ಲಿ ಸೋತ ನಂತರವೂ ಬಿ ಜೆ ಪಿ ಸ್ವೀಪ್ ಮಾಡಿತ್ತು.
ರಾಜಸ್ಥಾನ ಹ್ಮ್ ಹ್ಮ್
ವಸುಂಧರಾ ರಾಜೇ ವಿರು ಆಗಲೇ ರಾಜಸ್ಥಾನದ ಜನ ಹೇಳ್ತಿದ್ರು, ವಸುಂಧರಾ ರಾಜೇನ ಸೋಲಿಸ್ತೀವಿ, ಆದರೆ ಬಿ ಜೆ ಪಿಯನ್ನು ಗೆಲ್ಲಿಸ್ತೀವಿ ಲೋಕಸಭಾ ಚುನಾವಣೆಯಲ್ಲಿ.
ಹ್ಮ್ ಹ್ಮ್
ಹಾಗಾಗಿ ಅಂದರೆ ವಸುಂಧರಾ ತೇರಿ ಖೈರ್ ನಹಿ, ಮೋದಿ ತುಮ್ಸೆ ಬೈರ್ ನಹಿ ಅಂತ ರಾಜಸ್ಥಾನದಲ್ಲಿ ಹೇಳ್ತಾ ಇದ್ರು.
ಹ್ಮ್ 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 ಹ್ಮ್
ಆ ಪ್ರಕಾರವಾಗಿ ಕಳೆದ ಬಾರಿ ಸ್ವೀಪ್ ಆಯಿತು. ಈ ಬಾರಿ ರಾಜ್ಯ ಸರ್ಕಾರವೇ ಅಲ್ಲಿ ಬಿ ಜೆ ಪಿದಿದೆ, ಹೀಗಾಗಿ ಹೆಚ್ಚು ಕಡಿಮೆ ರಾಜಸ್ಥಾನ್ ಸ್ವೀಪ್ ಆಗ್ತಕ್ಕಂಥ ಸಾಧ್ಯತೆಗಳು.
ಹ್ಮ್ ಸ್ವೀಪ್ ಆಗಬಹುದು. ರೈಟ್. ಉತ್ತರ ಪ್ರದೇಶಕ್ಕೆ
ಉತ್ತರ ಪ್ರದೇಶದಲ್ಲಿ ಎಂಬತ್ತು ನೋಡಿ, ಹಿಂದೊಮ್ಮೆ ಮಾತು ಹೇಳಲಾಗ್ತಾ ಇತ್ತು, ದಿಲ್ಲಿಯ ಹಾದಿ ಲಖನೌ ಮೂಲಕ ಅಥವಾ ಯು ಪಿ ಮೂಲಕ ಬರುತ್ತೆ ಅಂತ.
ಯು ಪಿ ಮೂಲಕ ಬರುತ್ತೆ ಅಂತ.
ಸೊ you ಪಿಯಲ್ಲಿ ಯಾವ ಪಕ್ಷ ರಾಷ್ಟ್ರೀಯ ಪಕ್ಷ ಗೆಲ್ಲುತ್ತೋ ಆ ಪಕ್ಷ ಹೆಚ್ಚು ಸೀಟ್ಗಳನ್ನು ಗೆಲ್ಲುತ್ತೋ ಅದು ದಿಲ್ಲಿಯಲ್ಲಿ ಅಧಿಕಾರ ಹಿಡಿಯುತ್ತೆ ಅಂತಕ್ಕಂಥ. ನೀವು ನೋಡಿ, ninety six ninety eight B J P ಐವತ್ತೈವತ್ತೊಂದು ಸೀಟ್ಗಳನ್ನು ಉತ್ತರ ಪ್ರದೇಶದಲ್ಲಿ ಪಡೀತು.
ಹ್ಮ್ ಹ್ಮ್
Two thousand four B J P ಬಿತ್ತು, ಅಧಿಕಾರವನ್ನು ಕಳ್ಕೊಳ್ತು.
ಹ್ಮ್ ಹ್ಮ್
ಎಲ್ಲರೂ ನಾವು ಹೇಳ್ತೀವಿ ಆಂಧ್ರದಲ್ಲಿ ಕಾಂಗ್ರೆಸ್ ಗೆತ್ತು, ಬಿ ಜೆ ಪಿಯಲ್ಲಿ ಸೋಲ್ತು ನಲ್ವತ್ತು ಸೀಟ್. ಹಾಗಾದರೆ ಅದು ಉತ್ತರ ಪ್ರದೇಶದಲ್ಲೇ ಮೇಜರ್ ಸೀಟ್ಗಳನ್ನು ಸೋಲ್ತು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಉತ್ತರ ಪ್ರದೇಶದಲ್ಲಿ ನೀವು ಸ್ವೀಪ್ ಮಾಡಿದರೆ ಮಾತ್ರ ಬಿ ಜೆ ಪಿ ಇದೇನು ಮುನ್ನೂರ ಎಪ್ಪತ್ತು ಎಲ್ಲ ಟಾರ್ಗೆಟನ್ನು ಅಥವಾ ಮುನ್ನೂರ ಐವತ್ತು ಅಥವಾ ಮುನ್ನೂರ ಮೂವತ್ತು ತೆಗೆದುಕೊಳ್ಳುತ್ತೋ ನೋಡಬೇಕು.
ಹ್ಮ್
ಆ ಟಾರ್ಗೆಟನ್ನು ಏನು ಹೇಳುತ್ತೆ ಅದರ ಮುಖ್ಯ ಬರ್ತಕ್ಕಂಥದ್ದು ಉತ್ತರ ಪ್ರದೇಶದಲ್ಲಿ.
ಉತ್ತರ ಪ್ರದೇಶ. ಹ್ಮ್
ಫಸ್ಟಲ್ಲೇ ನೋಡಿ, ಅಮಿತ್ ಶಾ ಒಬ್ಬ ನಾಯಕತ್ವಕ್ಕೆ ಸ್ವೀಕಾರಾರ್ಹತೆ ಸಿಕ್ಕಿದ್ಯಾವಾಗ?
ಹ್ಮ್
ಉತ್ತರ ಪ್ರದೇಶದಲ್ಲಿ ಚುನಾವಣೆಯನ್ನು ಗೆಲ್ಲಿಸಿದ ನಂತರ.
ಹ್ಮ್ ಹ್ಮ್
ಎಂಬತ್ತರಲ್ಲಿ ಎಪ್ಪತ್ತೊಂದು ಪ್ಲಸ್ ಎರಡು, ಅಪ್ನಾದಲ್ದ ಎರಡು ಸೀಟ್ಗಳು, ಎಪ್ಪತ್ತೊಂದು ಸೀಟ್ಗಳನ್ನು ಬಿ ಜೆ ಪಿ ಗೆದ್ಕೊಂಡು ಹ್ಯೂಜ್ ವಿಕ್ಟ್ರಿ.
ಹ್ಮ್ ಹ್ಮ್
ಅಂದರೆ ಕಾಂಗ್ರೆಸ್ನ ಹಳೆಯ ಕಾಲದ ಸೀಟ್ಗಳನ್ನು ಬಿಟ್ಟರೆ it was a huge victory.
ಹ್ಮ್ ಹ್ಮ್
ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮಾಯಾವತಿ ಮತ್ತು ಅಖಿಲೇಶ್ ಯಾದವ್ ಮೈತ್ರಿ ಮಾಡಿಕೊಂಡಾಗ ಸೀಟ್ಗಳ ಸಂಖ್ಯೆ ಅರವತ್ತೆರಡಕ್ಕೆ ಹೋಯಿತು ಬಿ ಜೆ ಪಿದು.
ಹ್ಮ್ ಹ್ಮ್ ಹ್ಮ್
ಈ ಬಾರಿ ಸಮೀಕ್ಷೆಗಳು ಹೇಳ್ತಾ ಇವೆ ರಾಮ ಮಂದಿರದ ನಂತರ, ನನಗೆ ರಾಮ ಮಂದಿರದ ನಂತರ ಒಂದಿಬ್ಬರು ದಿಲ್ಲಿಯ ಪತ್ರಕರ್ತರು ಉತ್ತರ ಪ್ರದೇಶಕ್ಕೆ ಹೋಗಿದ್ದರು, ಸೌತ್ ಇಂಡಿಯನ್ ಪತ್ರಕರ್ತರು, ಅದು ಕೇರಳದ ಪತ್ರಕರ್ತರು ಭಾವನ, ಟು ಬಿ ವೆರಿ ಸ್ಪೆಸಿಫಿಕ್.
ಹ್ಮ್ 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 ಹ್ಮ್
ಅಂದರೆ ನಾನು ಯಾವುದೋ ಒಂದು ಸುಮ್ಮನೆ ಯಾರ್ದೋ ಅಂತ ಹೇಳ್ತಾ ಇಲ್ಲ. ತುಂಬ ಲೆಫ್ಟ್ ಐಡಿಯಾಲಜಿಯನ್ನು ಇಷ್ಟಪಡ್ತಕ್ಕಂಥ ಪತ್ರಕರ್ತರು ವೆಸ್ಟರ್ನ್ you ಪಿಗೆ ಹೋಗಿ ಬಂದು ನನಗೆ ಹೇಳಿರ್ತಕ್ಕಂಥದ್ದೇನು ಅಂತಂದರೆ, ಒಂದು ದೊಡ್ಡ ಯುಫೋರಿಯಾ ವಾತಾವರಣ ರಾಮ ಮಂದಿರದ ನಂತರ ಏನು ಕ್ರಿಯೇಟ್ ಆಗಿದೆ, ಅದರ ದೊಡ್ಡ ಲಾಭ ನಾರ್ತ್ ಇಂಡಿಯಾದಲ್ಲಿ, ಅದರಲ್ಲೂ ಮುಖ್ಯವಾಗಿ ಉತ್ತರ ಪ್ರದೇಶದಲ್ಲಿ ಬಿ ಜೆ ಪಿಗೆ ದೊರಕ್ತಾ ಇದೆ ಅಂತಕ್ಕಂಥದ್ದು.
ಉತ್ತರ ಪ್ರದೇಶದಲ್ಲಿ.
ಹಾಗೇನಾದರೂ ಆದರೆ ಈಗೇನು ಈ survey C N N survey ಹೇಳ್ತಾ ಇದೆ ಸೆವೆಂಟಿ ಸೆವೆನ್, ಅಂದರೆ ಮೂರು ಸೀಟ್ಗಳನ್ನು ಬಿಟ್ಟರೆ ಬಿ ಎಸ್ ಪಿ ಒಂದು, ಇಂಡಿಯಾ ಒಕ್ಕೂಟ ಎರಡು, ಉಳಿದ ಎಲ್ಲ ಸೀಟ್ಗಳನ್ನು ಬಿ ಜೆ ಪಿ ಗೆದ್ದುಕೊಳ್ಳುತ್ತೆ ಅಂತಂದರೆ that is a huge victory for B J P.
ಹ್ಮ್ ಹ್ಮ್ Right.
ಸತತ ಮೂರನೇ ಬಾರಿ ಲೋಕಸಭೆಯಲ್ಲಿ ಅಂಥ ದೊಡ್ಡ ಗೆಲುವು ಸಾಧಿಸ್ತಕ್ಕಂಥದ್ದು.
ಪಶ್ಚಿಮ ಬಂಗಾಳ.
ಪಶ್ಚಿಮ ಬಂಗಾಳ, ನನಗೆ ಪಶ್ಚಿಮ ಬಂಗಾಳದ ಬಗ್ಗೆ ಈಗ ಅಂದರೆ ಅಲ್ಲಿನ ಸ್ಥಳೀಯ ವಾತಾವರಣ exactly we don't know, but ಕಳೆದ ಬಾರಿ ಹದಿನೆಂಟು ಪಡೆದಿತ್ತು, ಟಿ ಎಮ್ ಸಿ ಇಪ್ಪತ್ತೆರಡು ಸ್ಥಾನಗಳನ್ನು ಪಡೆದಿತ್ತು. ಈ ಬಾರಿ ಈ ಸರ್ವೆ ಹೇಳ್ತಾ ಇದೆ ಬಿ ಜೆ ಪಿ ಇಪ್ಪತ್ತೈದಕ್ಕೆ ಹೋಗುತ್ತೆ ಅಂತಕ್ಕಂಥದ್ದು. ನನಗೆ ಅಷ್ಟು ಕಾರಣಗಳು ಕಾಣ್ತಾ ಇಲ್ಲ.
ಓಕೆ,
ಯಾಕಂದರೆ ತಳಮಟ್ಟದಲ್ಲಿ T M C B J ಪಿಯ ಕಾರ್ಯಕರ್ತರನ್ನು, ನಾಯಕರನ್ನು ವಾಪಸ್ ಕರೆದುಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದೆ. ಆ್ಯಂಟಿ ಇನ್ಕಂಬನ್ಸಿ ಅಗೇನ್ಸ್ಟ್ ಮಮತಾ ಲಾಭ ಬಿ ಜೆ ಪಿಗೆ ಅಷ್ಟರ ಮಟ್ಟದಲ್ಲಿ ಆಗತ್ತಾ?
ಆಗತ್ತಾ?
I have my own doubt.
Very quickly.
Maharashtra forty eight forty ಏಯ್ಟಲ್ಲಿ ಕಳೆದ ಬಾರಿ ಫಾರ್ಟಿ ಟೂ ಇತ್ತು, ಈ ಬಾರಿ ಎರಡಿಲ್ಲ ಮೂರು ಪಕ್ಷಗಳಿವೆ, ನಲವತ್ತೊಂದು ಸೀಟ್ಗಳನ್ನು ತೆಗೆದುಕೊಳ್ಳುತ್ತೆ ಅಂತಕ್ಕಂಥದ್ದು ಹೇಳ್ತಾ ಇದೆ.
ಹ್ಮ್ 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 ಹ್ಮ್
ಆದರೆ ಸ್ವಲ್ಪ ಮಟ್ಟಿಗೆ ಆ್ಯಂಟಿ ಇನ್ಕಂಬನ್ಸಿ ಏಕನಾಥ್ ಶಿಂದೆ, ಅಜಿತ್ ದಾದಾ ಪವಾರ್ ಮತ್ತು ದೇವೇಂದ್ರ ಫಡ್ನವೀಸ್ ಪಾರ್ಟಿಗಳಿಗೂ ಇದೆ. ವೋಟ್ ಟ್ರಾನ್ಸ್ಫರ್ ಹೇಗಾಗತ್ತೆ ಅಂತಕ್ಕಂಥದ್ದನ್ನು ಕೂಡ ವಾಚ್ ಔಟ್ ಮಾಡಬೇಕಾಗತ್ತೆ.
ಹೇಗಾಗತ್ತೆ ಅನ್ನೋದು. ಎಸ್, ಪಂಜಾಬ್
ಪಂಜಾಬ್ ಹದಿಮೂರು ಸೀಟ್ಗಳಿವೆ, ಕಾಂಗ್ರೆಸ್ ಜಾಸ್ತಿ ಸೀಟ್ಗಳನ್ನು ಪಡೆದುಕೊಳ್ಳುತ್ತೆ. ಆಮ್ ಆದ್ಮಿ ಪಾರ್ಟಿಯ ವಿರುದ್ಧ ಆ್ಯಂಟಿ ಇನ್ಕಂಬನ್ಸಿ ಇದೆ ಅಂತಕ್ಕಂಥದ್ದನ್ನು ಕೂಡ ಹೇಳಲಾಗ್ತಾ ಇದೆ. ನೋಡಬೇಕಾಗಿರ್ತಕ್ಕಂಥ ರಾಜ್ಯ ಬಿ ಜೆ ಪಿ ಅಥವಾ ನರೇಂದ್ರ ಮೋದಿಯನ್ನು ಇಷ್ಟ ಪಡದ ಮತದಾರರು ಇರ್ತಕ್ಕಂಥ ಒಂದು ರಾಜ್ಯ ಯಾವುದಾದ್ರೂ ಇದ್ದರೆ ಅದು ಪಂಜಾಬ್.
ಪಂಜಾಬ್.
ಸಿಖ್ ಮತದಾರರಲ್ಲಿ ಅಷ್ಟೊಂದು ನರೇಂದ್ರ ಮೋದಿಯ ಜನಪ್ರಿಯತೆ ಇಲ್ಲ. ಅಲ್ಲಿನ ಹಿಂದೂ ಮತದಾರರೇನಿದ್ದಾರೆ, ದಲಿತ್ ವೋಟ್ಸ್ಗಳೇನಿವೆ, ಅವುಗಳ ಆಧಾರದ ಮೇಲೆ ಬಿ ಜೆ ಪಿ ಎಷ್ಟು ಸೀಟ್ ಗೆಲ್ಲತ್ತೆ ಅಂತಕ್ಕಂಥದ್ದು.
Right, ಡೆಲ್ಲಿ ಕ್ಲೀನ್ ಸ್ವೀಪ್ ಅಂತ ಹೇಳ್ತಾರೆ.
ಡೆಲ್ಲಿ ನೋಡಿ, ಎರಡು ಈಗ ಎರಡು ಬಾರಿ ವಿಧಾನಸಭೆಯಲ್ಲಿ ಬೇರೆ ಏನೋ ಆಯಿತು, ಆದರೆ ಲೋಕಸಭೆಯಲ್ಲಿ B J P clean sweep ಮಾಡಿದೆ. ಬಿ ಜೆ ಪಿ ಅನೇಕ ಅಭ್ಯರ್ಥಿಗಳನ್ನು ಕೂಡ ಬಿ ಜೆ ಈ ಬಾರಿ ದಿಲ್ಲಿಯಲ್ಲಿ ಬದಲಾಯಿಸಿದೆ.
ಓಕೆ,
ಸುಷ್ಮಾ ಸ್ವರಾಜ್ ಪುತ್ರಿಯನ್ನೆಲ್ಲ ಕಣಕ್ಕಿಳಿಸಿದೆ. ಹೆಚ್ಚು ಕಡಿಮೆ ನೋಡಿ, ಸೆವೆನ್ನಲ್ಲಿ ಆರು ಏಳು ಸೀಟ್ಗಳನ್ನು B J P ಗೆದ್ಕೊಳ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ.
B J P ತಗೋಬಹುದು. ಎಸ್ ಎಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.